ಹರೇ ಶ್ರೀನಿವಾಸ. ಸ್ನೇಹಿತರೆ, ಧನುರ್ಮಾಸದಲ್ಲಿ ನಾವು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಅದರ ನಿಯಮಗಳೇನು, ದಾನಗಳು ಯಾವ್ದ್ಯಾವುದು ಕೊಡಬೇಕು, ಮತ್ತು ಧನುರ್ಮಾಸದಲ್ಲಿ ವಿಶೇಷವಾಗಿ ದೇವರಿಗೆ ಮುದ್ಗನ್ನ ನೈವೇದ್ಯ ಹೇಗೆ ಮಾಡಬೇಕು, ಮತ್ತು ಏನೇನು ಪದಾರ್ಥಗಳನ್ನು ಬಳಸಬೇಕು ಎಲ್ಲವನ್ನು ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುದ್ಗನ್ನವನ್ನು ಹೇಗೆ ಮಾಡಬೇಕು ಅಂತ ಸಹ ನಿಮಗೆ ಅಡಿಗೆ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕ್ ಬೇಕು ಅಂತಂದರೆ ಹಿಂದಿನ ಒಂದು ವಿಡಿಯೋದಲ್ಲಿ, ಅಂದರೆ ಧನುರ್ಮಾಸದ ಆಚರಣೆ ಬಗ್ಗೆ ತಿಳಿಸಿದ್ದೀನಲ್ಲ, ಆ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ರಿ ಸ್ನೇಹಿತರೆ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ದ್ವಾದಶ ನಾಮ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಸ್ತೋತ್ರವನ್ನು ಧನುರ್ಮಾಸದಲ್ಲಿ ದಿನನಿತ್ಯವಾಗಿ ಬೆಳಗ್ಗೆ ಹೇಳ್ಕೋಬೇಕು. ಪೂಜೆ ಎಲ್ಲ ಆದಮೇಲೆ ಈ ಒಂದು ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೋಬೇಕು. ಭಗವಂತನ ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡೋದು ತುಂಬ ಒಂದು ವಿಶೇಷ ಫಲವನ್ನು ಕೊಡುತ್ತೆ ಈ ಒಂದು ಧನುರ್ಮಾಸದಲ್ಲಿ. ಹಾಗಾಗಿ ತಪ್ಪದೇ ಎಲ್ಲರೂ ಈ ಒಂದು ಸ್ತೋತ್ರವನ್ನು ಹೇಳ್ಕೊಳ್ರಿ. ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದಾಮೋದರ ಸ್ತೋತ್ರಕ್ಕೆ ಎಷ್ಟು ಮಹತ್ವ ಇದೆಯೋ ಅಷ್ಟೇ ಮಹತ್ವ ಈ ಒಂದು ಧನುರ್ಮಾಸದಲ್ಲಿ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರಕ್ಕೆ ಇದೆ. ತುಂಬ ಒಂದು ವಿಶೇಷ ಫಲವನ್ನು ಕೊಡುತ್ತೆ. ತಪ್ಪದೇ ಎಲ್ಲರೂ ಈ ಸ್ತೋತ್ರವನ್ನು ದಿನನಿತ್ಯವಾಗಿ ಒಂದು ಬಾರಿ ಹೇಳ್ಕೊಂಡ್ರೆ ಸಾಕು. ಈ ಸ್ತೋತ್ರವನ್ನು ಈಗ ಹೇಳ್ಕೊಡ್ತೀನಿ. ಅದೇ ಪ್ರಕಾರವಾಗಿ ನೋಡ್ರಿ, ಸ್ಕ್ರೀನ್ ಮೇಲೂ ಬರುತ್ತೆ, ನೋಡಿಕೊಂಡು ನೀವು ಸಹ ಜೊತೆಗೇನೆ ಹೇಳ್ಕೊಳ್ರಿ. ಒಂದೆರಡು ಸಲ ಹೇಳ್ಕೊಂಡ್ರೆ ಬಂದುಬಿಡುತ್ತೆ. ಶ್ರೀ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರ. ಶ್ರೀದೇವಿ ಪ್ರಥಮಂ ನಾಮ, ದ್ವಿತೀಯಂ ಅಮೃತೋದ್ಭವ, ತೃತೀಯಂ ಕಮಲಾ ಪ್ರೋಕ್ತ, ಚತುರ್ಥಂ ಚಂದ್ರಲೋಚನಾ, ಪಂಚಮಂ ವಿಷ್ಣುಪತ್ನೀತಿ, ಷಷ್ಠಂ ಶ್ರೀ ವೈಷ್ಣವೀತಿ ಚ, ಸಪ್ತಮಂ ತು ವರಾರೋಹ, ಅಷ್ಟಮಂ ಹರಿವಲ್ಲಭಾ, ನವಮಂ ಶಾರ್ಗ್ರಣೀ ಪ್ರೋಕ್ತ, ದಶಮಂ ದೇವದೇವಿಕಾ, ಏಕಾದಶಂ ಮಹಾಲಕ್ಷ್ಮೀಃ, ದ್ವಾದಶಂ ಲೋಕಸುಂದರೀ. ಶ್ರೀಃ ಪದ್ಮಾ ಕಮಲಾ ಮುಕುಂದ ಮಹಿಷಿ ಲಕ್ಷ್ಮೀ ಸ್ತ್ರೀಲೋಕೇಶ್ವರಿ ಮಾ ಕ್ಷೀರಾಬ್ಧಿಸುತಾ ಅರವಿಂದಜನನಿ ವಿದ್ಯಾ ಸರೋಜಾತ್ಮಿಕಾ ಸರ್ವಾಭೀಷ್ಟಫಲಪ್ರದೇತಿ ಸತತಂ ನಾಮಾನಿ ಯೋ ದ್ವಾದಶ ಪ್ರಾತಃ ಶುದ್ಧತರಾ ಪಠಂತಿ ಸತತಂ ಸರ್ವಾನ್ ಲಭಂತೆ ಶುಭಾನ್. ಭದ್ರಲಕ್ಷ್ಮೀಸ್ತವಂ ನಿತ್ಯಂ ಪುಣ್ಯಮೇತಚ್ಚುಭಾವಹಂ ತೌಲೇ ಸ್ನಾತ್ವಾಪಿ ಕಾವೇರ್ಯಾಂ ಜಪೇತ್ ಶ್ರೀವೃಕ್ಷಸನ್ನಿಧೌ. ಇತಿ ಶ್ರೀ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರ ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ. ಇದೇ ಪ್ರಕಾರವಾಗಿ ನೀವು ಸಹ ದಿನನಿತ್ಯವಾಗಿ ಲಕ್ಷ್ಮೀ ದ್ವಾದಶನಾಮ ಸ್ತೋತ್ರವನ್ನು ಹೇಳ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳ್ರಿ, ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.